ಹೈನುಗಾರಿಕೆ ತುಂಬಾ ಲಾಭದಾಯಕ ಉದ್ಯಮ. ಹೀಗಾಗಿ ಗ್ರಾಮೀಣ ಭಾಗದ ರೈತರು ತಮ್ಮ ಕುಟುಂಬ ನಿರ್ವಹಣೆಗೆ ತುಂಬಾ ಅನುಕೂಲಕರವಾಗಲಿದೆ ಎಂದು ಮಾಜಿ ಸಚಿವರಾದ ವೆಂಕಟರಮಣಪ್ಪ ತಿಳಿಸಿದ್ದಾರೆ. ತಾಲೂಕಿನ ನಿಡಗಲ್ ಹೋಬಳಿ ವ್ಯಾಪ್ತಿಯ ಸಿಕೆಪುರ ಗ್ರಾಮದ ಹಾಲು ಉತ್ಪಾದಕ ಸಂಘದ ಆವರಣದಲ್ಲಿ ಶನಿವಾರ ಮಹಿಳಾ ಹಾಲು ಉತ್ಪಾದಕರ ಸಂಘದ ವತಿಯಿಂದ ನೂತನ ಹಾಲು ಶೇಖರಣಾ ಘಟಕ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಸಕರಾದ ಎಚ್.ವಿ. ವೆಂಕಟೇಶ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಕೆ ಸಂಘದ ಅಧ್ಯಕ್ಷರಾದ ಆನಂದರಾವ್, ಕೆಪಿಸಿಸಿ ಮಾಜಿ ಸದಸ್ಯರಾದ ಕೋಟೆ ಪ್ರಭಾಕರ್, ಬಿಂದು ಮಾಧವರಾವ್, ಅಜಯರಾವ್, ಕೆಎಂಎಫ್ ವಿಸ್ತರಣಾಧಿಕಾರಿ ಸುನೀತಾ, ಪಶುಪಾಲನಾ ಇಲಾಖೆ ವೈದ್ಯರಾದ ವರಕೇರಪ್ಪ, ಸಂಘದ ಅಧ್ಯಕ್ಷರಾದ ಲಕ್ಷ್ಮಮ್ಮ, ಇನ್ನು ಹಲವಾರು ಮಂದಿ ಹಾಜರಿದ್ದರು. ವರದಿ ರಾಮಪ್ಪ ಸಿಕೆಪುರ, pavagada.
ಇವತ್ತು ಬಹಳ ನಿರೀಕ್ಷೆಯಲ್ಲಿದ್ದಂಥ ಹಾಲು ಒಕ್ಕೂಟದ ಬಿಲ್ಡಿಂಗನ್ನು ಉದ್ಘಾಟನೆ ಆಗಿರತಕ್ಕಂಥದ್ದು ಎಲ್ಲರಿಗೂ ಸಂತೋಷದ ವಿಚಾರ. ಇದು ಬಹಳ ದಿವಸ ಪೆಂಡಿಂಗ್ ಇದೆ ಅಂತಿದ್ರು. ಒಂದಿನ ಬಿಂದು ಬಂದು ನಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾನೇ ಹೇಳಿ MD ಅವರಿಗೆ ಇಮ್ಮಿಡಿಯೇಟಾಗಿ ಪರ್ಮಿಷನ್ ಕೊಡಿ ಅಂತ ಹೇಳಿದೆ. ಅದರಿಂದ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಈ ಹಾಲು ಉತ್ಪಾದನೆಯನ್ನು ಬಹಳ ರೈತರಿಗೆ ಅನುಕೂಲವಾಗ್ತಕ್ಕಂಥ ಉದ್ದಿಮೆ. ಪ್ರತಿಯೊಬ್ಬರು ಕೂಡ ಹಸುವನ್ನು ಸಾಕಿದರೆ ದಿನ ಬೆಳಗ್ಗೆ ಹಾಲು ಕೊಡುತ್ತೆ, ತಿಂಗಳ ದುಡ್ಡು ಬರುತ್ತೆ. ಅದರ ಜೊತೆಗೆ ಗೊಬ್ಬರನೂ ಕೂಡ ಸಿಗುತ್ತೆ. ಹಾಲಿನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಮೊಸರು ಉತ್ಪತ್ತಿ ಆಗುತ್ತೆ, ಬೆಣ್ಣೆ ಉತ್ಪತ್ತಿ ಆಗುತ್ತೆ, ತುಪ್ಪ ಉತ್ಪತ್ತಿ ಆಗುತ್ತೆ. ಇದೆಲ್ಲದರಲ್ಲೆಲ್ಲ ಹಾಲಿನ ಮುಖಾಂತರ ಆಗುತ್ತೆ. ಇದು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ರೈತರು ಹಸುವನ್ನು ಸಾಕಿ ನಮ್ಮ ಮನೆಯ ಏನು ಮನೆಯಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಾಗಿರ್ಬೋದು, ಮನೆ ವ್ಯವಹಾರಗಳಿಗೆ ಆಗ್ತಕ್ಕಂಥ ಕಷ್ಟಗಳಿಗೆಲ್ಲ ಹಣವನ್ನು ಪ್ರತಿ ತಿಂಗಳು ಬರುತ್ತೆ. ಇದನ್ನು ಬಿಟ್ಟರೆ ಪ್ರತಿ ತಿಂಗಳು ಯಾವುದೇ ವ್ಯವಸಾಯದಲ್ಲಿ ಯಾವುದರಲ್ಲೂ ಕೂಡ ಹಣ ಬರೋದಿಲ್ಲ. ಏನೇ ವ್ಯವಸಾಯ ಮಾಡಿದ್ರು ಕೂಡ ತಿಂಗಳ ದುಡ್ಡು ಬರೋದಿಲ್ಲ, ದಿನ ಬೇಕಾದರೂ ದುಡ್ಡು ಬರುತ್ತಿದ್ರು. ಅದರಿಂದ
ಈಗ 5 ವರ್ಷಗಳಿಂದ ಸತತವಾದ ಪ್ರಯತ್ನದಿಂದ ಇವತ್ತು ಉದ್ಘಾಟನೆಗೆ ಕಾರಣವಾಗಿದೆ. ಹಿಂದೆ ಗ್ರಾಮ ಪಂಚಾಯಿತಿ ಬಿಲ್ಡಿಂಗ್ ಇತ್ತಂತೆ. ಈ ಭಾಗದ ಎಲ್ಲ ನಮ್ಮ ಪ್ರಭಾಕರ್ ಅವರು, ಈಗಿನ ಅಧ್ಯಕ್ಷರು, ಸದಸ್ಯರೆಲ್ಲ ಸೇರಿ ಹಾಲು ಉತ್ಪಾದಕರ ಸಂಘಕ್ಕೆ ಕೊಟ್ಟಿರೋದು ತುಂಬ ಸಂತೋಷದ ವಿಷಯ. ಬಾಡಿಗೆನೂ ಕಟ್ತಾರೆ ಅವರು, ಪ್ರತಿ ತಿಂಗಳು ಕಟ್ಟಬೇಕು. ನಿಮ್ಮ ಬರೋದರ ಲಾಭದಲ್ಲಿ ಅವ್ರಿಗೆ ಬಾಡಿಗೆ ಕಟ್ಟಿದ್ರೆ ಪಂಚಾಯತಿಗೂ ಅನುಕೂಲ ಆಗ್ತದೆ. ಹಾಗಾಗಿ ಮೊದಲನೇದಾಗಿ ಈ ಭಾಗದಲ್ಲಿ ಸ್ವಾಮಿಯವರು ಹೇಳ್ತಾ ಇದ್ರು 1,000 ಲೀಟ್ರು
ಕೊಡಿ ಸ್ವಲ್ಪ, ಆಮೇಲೆ ಬಾಡಿಗೆ ತಗೊಳ್ಳಿ.
ಹಂಗೂ ಆಗ್ಬೋದು. ಒಂದು ವರ್ಷ ಗ್ರಾಮ ಪಂಚಾಯತಿ ಫ್ರೀಯಾಗಿ ಕೊಟ್ಟು ತದನಂತರ ಬಾಡಿಗೆ ಕಟ್ಕೊಂಡು ಹೋದ್ರು ಅದು ಒಳ್ಳೇದೇ ಬಿಡ್ರಿ. ಈಗ ಕಿಲಾರ್ಲಲ್ಲಿ ಅವರಿಗೆ 1,000 ಲೀಟರ್ ಕಮ್ಮಿ ಆಗುತ್ತೆ ಅಂತ ಸ್ವಾಮಿಯವರು ಹೇಳ್ತಾ ಇದ್ರು. ಆ 1,000ನ 3,000 ಮಾಡಬೇಕು. ಅತಿ ಹೆಚ್ಚು ಹಸುಗಳನ್ನು ಕಟ್ಟಿ ಈ ಭಾಗದ ರೈತರು ಇನ್ನೇನು ಒಳ್ಳೆ ಮಳೆ ಆಗ್ತದೆ, ಮುನ್ಸೂಚನೆನೂ ಇದೆ. ಈಗಾಗಲೇ ನೋಡಿ ಕೊರಟಗೆರೆ ಕೆರೆ ಕೋಡಿ ಬಿದ್ದಿದಾಗಲೇ. ಇನ್ನು ನಮಗೂ ಮುನ್ಸೂಚನೆ ಆಗಲಿ ಈ ಭಾಗದಲ್ಲಿ ಹೆಚ್ಚು ಮಳೆ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಳ್ಳೆ ಮಳೆಗಳು ಬರೋ ಸೂಚನೆಗಳಂತೂ ಈ ವರ್ಷ ಇದೆ. ರೈತರಲ್ಲಿ ಒಂದು ಮನವಿ ಏನಂದ್ರೆ, ಎಲ್ಲರಿಗೂ ಜಮೀನುಗಳಿದೆ, 5 ಎಕರೆ, 10 ಎಕರೆ, 2 ಎಕರೆ, 3 ಎಕರೆ ಎಲ್ಲ ಒಂದೊಂದು ಹಸು ಕಟ್ಕೊಂಡು ನಿಮ್ಮ ಜಮೀನುಗಳಲ್ಲಿ ಇನ್ನೇನು ಸರ್ಕಾರದಿಂದ ಮ್ಯಾಕ್ಸಿಮಮ್ ಬೋರ್ಗಳು ಕೊಟ್ಟಿದ್ದಾರೆ ನಮ್ಮ ತಂದೆಯವರು ಕಳೆದ 5 ವರ್ಷದಲ್ಲಿ. ಇನ್ನು ಈಗ ಬರೋದ್ರಲ್ಲಿ ತಮಗೆಲ್ಲ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಪಶು ಇಲಾಖೆಯಿಂದ ಈ ಬಾರಿ ಏನಾದರೂ ಕೊಡ್ತೀರಾ ಹಸುಗಳು? ನಾವು ಸರ್ಕಾರದಲ್ಲಿ ಬೇಡಿಕೆ ಇಡ್ತೀವಿ, ಸ್ವಲ್ಪ ಹಸುಗಳ ಈ ಲೋನ್ಗಳನ್ನು ಹೆಚ್ಚಿಗೆ ಕೊಟ್ಟರೆ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗುತ್ತೆ ಅಂತ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ. ಡಾಕ್ಟರ್ಗಳು ಕೊರತೆ ಇದೆ. ಪಾಪ ನಮ್ಮ AD ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಂಬುಲೆನ್ಸ್ ಇದಾವಲ್ಲ, ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾರಂತೆ. ಈಗ ನಾನು ಡಾಕ್ಟರ್ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಹತ್ರನೂ 2-3 ಬಾರಿ ಪ್ರಸ್ತಾಪ ಮಾಡಿದ್ದೀನಿ. ಚುನಾವಣೆ ಮುಗಿದ ಕೂಡಲೇ ಈ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಡಾಕ್ಟರ್ಗಳನ್ನ ನಿಯೋಜನೆ ಮಾಡ್ತಾರೆ. ಹೋಬಳಿವಾರು ಪ್ರತಿ
ಚಿಂತನೆ ನಾವು ಅದೇ ತರ ಇರಬೇಕು. ನಾನು ಹೇಳೋದೇನಂದ್ರೆ, ನಿಮ್ಮಂತ ಇರುವಂತ ಮಹಿಳಾ ಯಾರ್ಯಾರು ಸಂಘಟಕರಿದ್ದೀರಾ, ಪ್ರತಿಯೊಬ್ಬರು ಇದ್ರ ಬಗ್ಗೆ ಚಿಂತೆ ಮಾಡಿ, ಯೋಚನೆ ಮಾಡಿ. ಇವತ್ತು ದಿವಸ ಅವರು ಪ್ರಾರಂಭ ಮಾಡಿದ್ದಾರೆ, ಅದನ್ನ ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿ ನಿಮಗೆ ಕೊಟ್ಟಿದ್ದಾರೆ. ಇವಾಗ ಕೊಡುವಂತ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಗೆ ಹಸುಗಳನ್ನ ಕೊಡಿಸ್ತೀನಿ, ನೀವು ಬೆಳೆಸಿ ಅಂತಾರೆ. ದಯವಿಟ್ಟು ಯಾರು ಕೊಟ್ಟಿದ್ದ ಹಸುಗಳನ್ನ ಮಾರ್ಕೋಬೇಡ್ರಿ, ಅದನ್ನ ಹಾಲು ಉತ್ಪತ್ತಿ ಮಾಡಿ ಹಾಲು ಸಂಘಕ್ಕೂ ಹಾಕ್ರಿ, ನಿಮಗೂ ದುಡ್ಡು ಬರಲಿ. ಎಷ್ಟಕಸ್ಮಾತ್ ಇವತ್ತಿನ ದಿವಸ ಒಂದು 5 ರೂಪಾಯಿ ಕಮ್ಮಿ ಮಾಡಿರ್ಬೋದು, ಇವತ್ತಲ್ಲ ನಾಳೆ ತಿರ್ಗಾ ಕೊಡ್ತಾರ ಆ ದುಡ್ಡನ್ನ, ಎಲ್ಲೂ ಹೋಗಲ್ಲ. ಸರ್ಕಾರ ವಾಪಸ್ ಕೊಡ್ತೀವಿ ಅಂತ ಹೇಳಿದಾರೆ ಆಲ್ರೆಡಿ, ಕೊಡ್ತಾರೆ. ಒಂದು ಟೈಮ್ ಬರುತ್ತೆ, ಅನುಕೂಲ ಆದಾಗ ಅದು ಕೊಟ್ಟೆ ಕೊಡ್ತಾರೆ. ಇದರಿಂದ ಉತ್ಪತ್ತಿ ಆಗುವಷ್ಟು ಹಣ ಬೇರೆ ಯಾವ್ದ್ರಲ್ಲೂ ಆಗಲ್ಲ. ಅಂದ್ರೆ ಇದು ಸುಲಭವಾಗಿ ಉತ್ಪತ್ತಿ ಆಗುವಂಥದ್ದು. ಎಲ್ಲೋ ಒಂದು ಹಸುನ್ ತೊಗೊಂಡೋಗ್ತೀರಾ, ಕಟ್ಟಾಕಿರ್ತೀರಾ, ಮೇಯ್ಕೊಂಬರುತ್ತೆ, ಸಾಯಂಕಾಲ 2 ಲೀಟರ್ ಹಾಲು ಕರಿಯೋದಂತೂ ಗ್ಯಾರಂಟಿ. ಅದು 1 ಲೀಟರ್ ಅಂತೂ ಕರಿಯಲ್ಲ ನಿಮಗೆ. ನೀವು ಎಷ್ಟೇ ಕಷ್ಟ ಬೀಳ್ದಿದ್ರೂ ಬರುವಂತ ಇದು ಒಂದು ಇದು. ಅದು ಏನಂತಂದ್ರೆ, ಹಾಲು ಯಾವತ್ತೇ ಆಗ್ಲಿ ಅದು ಅಮೃತ ಇದ್ದಂಗೆ. ಈ ಅಮೃತನ ಮೊದಲನೇದಾಗಿ ದೇವರಿಗೆ ಅಂತ ಇಡ್ತಾರೆ. ಪ್ರತಿ ದಿವಸ ಯಾರು ಹಾಲನ್ನ ದೇವರಿಗಾಗಿ ಅರ್ಪಿಸಿ ಮುಂದಿನ ಮಾಡ್ಕೋತಾರೋ ಅದು ಉತ್ಪಾದನೆ ಜಾಸ್ತಿ ಆಗತ್ತೆ. ಇವತ್ತಿನ ದಿವಸ ತಿರುಪತಿ ಒಳಗೆ ಸಮೇತ ಇದೇ ತರದ ಗೋಶಾಲೆ ಮಾಡಿದ್ದಾರೆ. ಆ ಗೋಶಾಲೆ ಮಾಡಿರೋ ಉದ್ದೇಶ ಏನಂದ್ರೆ, ಆ ಗೋಶಾಲೆಯಲ್ಲಿ ಇದ್ದಿದ್ದ ಹಾಲನ್ನೇ ತಗೊಂಡೋಗಿ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಶುಕ್ರವಾರ ದಿವಸ ಅಭಿಷೇಕ ಮಾಡುವಂಥದ್ದು. ಯಾರು ಕೊಂಡ್ಕೊಂಬಂದ್ ಮಾಡ್ತಿಲ್ಲ. ಅಲ್ಲಿರುವಂತ ಹಸುಗಳನ್ನ ಪ್ರತಿ ದಿವಸ ಬೆಳಿಗ್ಗೆ ಎದ್ದು ಅಲ್ಲಿ ಈಶ್ವರಂಗೆ ಪ್ರತಿ ದಿವಸನೂ ಅದ್ರಲ್ಲಿ ಅಭಿಷೇಕ ಮಾಡ್ತಾರೆ. ಅದಾದ ನಂತರ ಹೋಗೋದೇ ತಿರುಪತಿ ವೆಂಕಟರಮಣ ಸ್ವಾಮಿಗೆ. ಈ ತರ ಮನೆಯಲ್ಲಿ ಬೆಳೆದಂತ ಒಂದು ಹಸುನ ಯಾರು ಮಾರದೆ, ಕಟಕರಿಗೆ ಕೊಡದೆ, ನೀವಾಗ ನೀವು ಸಾಕಿದ್ರೆ ಇದರಿಂದ ಆಗುವಂತ ಉಪಯೋಗ ಸಾಕಷ್ಟು ಇವೆ. ಇದನ್ನೆಲ್ಲ ಅರ್ಥಕೊಂಡು ದಯವಿಟ್ಟು ನೀವು ಹಾಲು ಉತ್ಪಾದಕ ಸಂಘನ ಒಳ್ಳೆ ಇದ್ರಲ್ಲಿ ಬೆಳೆಸಿ ಅಂತ ಹೇಳಿ ಕೇಳ್ಕೊತಾ ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ.
ಇದೆ. ಇದು ಪಾವಗಡ ತಾಲೂಕಿನಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂತ ಸಂಘ ಆಗ್ಬೇಕು ಅಂತ ಆಶಿಸ್ತಾ ಇದ್ದೀನಿ. ಇದೇ ಪಕ್ಕದ ಊರಲ್ಲಿ ಗುಜನಾಡ ಆಗಿರ್ತಕ್ಕಂಥ ಸಂಘದಲ್ಲಿ 2000 ಲೀಟರ್ ಹಾಲು ಬರ್ತಿದೆ ಪ್ರತಿದಿನ. ಅದಕ್ಕಿಂತ ಹೆಚ್ಚು ಹಾಲು ಉತ್ಪಾದನೆ ಆಗಬೇಕು ಅಂತ ಕೋರ್ತಾ ಇದ್ದೀನಿ. ಹಾಗೂ ನಿಮಗೆ ಯಾವುದೇ ಸಹಕಾರ ಬೇಕಂದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ತರಬೇತಿಗೂ ಸಹ ಗುಜರಾತು, ಬೆಂಗಳೂರು ಎಲ್ಲ ಕಡೆ ಕಳಿಸೋದಕ್ಕೂ ಸಹ ವ್ಯವಸ್ಥೆ ಮಾಡ್ತೀವಿ. ಹಾಗೂ ಏನೇ ಆಮೇಲೆ ಪ್ರತಿ ಮಾಹೆ ಪ್ರತಿ ಕಮಿಟಿ ಮೀಟಿಂಗ್ ಅಂತ ಮಾಡಿ ಅದಕ್ಕೂ ಸಮೇತ ನಾವು ಬಂದು ನಿಮಗೆ ಗೈಡ್ಲೈನ್ಸ್ ಕೊಡ್ತೀವಿ. ಇನ್ನೇನೇ ಸಹಕಾರ ಬೇಕಂದ್ರೂ ನಮಗೆ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಈ ಎರಡು ಮಾತಾಡೋಕ್ಕೆ.
20ರಲ್ಲಿ ನಮಗೆ ಇದು ಮಾಡಿದ್ ನಾವು. ಕಾರಣಾಂತರಗಳಿಂದ ನಮಗೆ ಇದು ಲೇಟ್ ಆಯಿತು. ಡಿಸೆಂಬರ್ 6 ನಾವು ಪ್ರಪೋಸಲ್ ಕಳಿಸಿದ್ವಿ, ಏನಕ್ಕೆ ಒಕ್ಕೂಟಕ್ಕೆ ಶೇರ್ ಕಟ್ಟಕ್ಕೆ. ಆಗೇನಾಯ್ತು ಅಂದ್ರೆ ನಮ್ಮ ಬಾಡಿ ಇರಲಿಲ್ಲ. ಬಾಡಿಯವರು ಬಾಡಿ ಇದ್ಮೇಲೆ ಶೇರ್ ಕಟ್ಟಕ್ಕಾಗಲ್ಲ. ಆವಾಗ CEO ಅವರು ಇದಾಯ್ತು. ಆಗ ನಾವು ನಮ್ಮ ವೆಂಕಟಣ್ಣಪ್ಪ ಅವರು ನಮಗೆ ದೇವರವರೇ. ಏನಾದ್ರು ಕಷ್ಟ ಬಂದಾಗ ಇವತ್ತು ನಮ್ಮ VSSL ಸೊಸೈಟಿಲಿ 2 ಕೋಟಿ ದಾಟಿಸ್ಬೇಕಂದ್ರೆ ಮೇಜರ್ ಆಗ ಕಾರಣ ಅವರೇ. 2 ಕೋಟಿ ಸಾಲ ಕೊಡಿಸಿ ಸಾಲ ಮನ್ನಾ ಮಾಡಿಸಿದ್ದು ಅವರೇ. ಯಾಕಂದ್ರೆ ಅವರು ಇದರಿಂದಲೇ ನಮಗೆ ಇದಾಗಿದ್ದು. ಆಮೇಲೆ ವೆಂಕಟಣ್ಣಪ್ಪರ ಹತ್ರಕ್ಕೆ ಹೋದಾಗ ಸರ್ ಈ ಥರ ಕಷ್ಟ ಆಗ್ತಾ ಇದೆ ಅಂದಾಗ ಆಮೇಲೆ ಅವರು MD ಅವ್ರಿಗೆ ಫೋನ್ ಮಾಡಿದ್ರು. ಇಮಿಡಿಯೇಟಾಗಿ ನೀವು ಏನು ಮಾಡ್ತೀರಿ ಗೊತ್ತಿಲ್ಲ, ನಮಗೆ ಇದು ಮಾಡಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ MLA ಅವ್ರನ್ನ ಕೇಳ್ಕೊಂಡಾಗ MLA ಅವ್ರು ನಮಗೆ ಈ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ವೆಂಕಟೇಶ್ ಅವ್ರ ಕ್ಲಾಸ್ಮೇಟ್ ಅವರು, ಶ್ರೀನಿವಾಸ್ ಅವರು MD ಅವರು. ಹಂಗಾಗಿ ನಾವು ಬೇಗನೆ ನಮಗೆ ಆರ್ಡ್ರ್ ಕೊಡೋಕ್ಕೆ ಸಹಾಯ ಆಯಿತು. ಮುಖ್ಯವಾಗಿ ಒಂದೇನಪ್ಪ ಅಂದ್ರೆ ಈ ನಾನು ಕೇಳ್ಕೊಳ್ಳೋದು ನಮ್ಮ ಅಧ್ಯಕ್ಷರ ಭಾಷಣಕ್ಕಿಂತ ಮುಂಚೆ ಯಾಕೆ ನಾನು ಇಸ್ಕೊಂಡೆ ಅಂದ್ರೆ, ದಯವಿಟ್ಟು ಸರ್ ನಮ್ಮ ಏನು CK Pura Devaratti Chansaretti Palya colony ಏನಿದೆ, ತುಂಬಾ ಬಡವರಿದ್ದಾರೆ, ಎಲ್ಲರೂ ಹಾಲು ಡೈರಿ ಆಗ್ಲಿ ಅಂತ ಕಾಯ್ತಾ ಇದ್ರು. ಅವ್ರಿಗೆ ಏನಂದ್ರೆ ಎಲ್ಲರೂ ಬಡವರು ಇರೋದ್ರಿಂದ ಹಣದ ಸಹಾಯ ಬೇಕಾಗಿದೆ. ಅವ್ರಿಗೆ ಲೋನ್ ಕೊಡ್ಸೋದಾಗ್ಲಿ, ಸರ್ಕಾರದಿಂದ ಫ್ರೀಯಾಗಿ ಏನೋ ಅನುದಾನ ಬಂದ್ರೆ ದಯವಿಟ್ಟು ನೀವು ಕೊಡಿಸ್ಬೇಕು ಅಂತ ಕೇಳ್ಕೊಂತ, ಮುಖ್ಯವಾಗಿ ನಮ್ದು ಕೆರೆದು ತುಂಬಾ ತೂ ಇದಾಗ್ಬಿಟ್ಟಿದೆ, ಎಷ್ಟೇ ನೀರು ಬಂದರೂ ನಮಗೆ ನಿಲ್ತಾ ಇಲ್ಲ ಸರ್. ಅದೊಂದನ್ನ ದಯವಿಟ್ಟು ನೀವು ಮಾತಾಡಿ ಹೇಳ್ಬೇಕು, ಅದನ್ನ ಸರಿಪಡಿಸ್ಬೇಕು ಅಂತ ಕೇಳ್ಕೊತಾ ಇದೀನಿ ಸರ್ ದಯವಿಟ್ಟು. ಆಮೇಲೆ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಹಸುಗಳು ಚೆನ್ನಾಗಿರ್ಬೇಕು ಅಂದ್ರೆ ಡಾಕ್ಟರ್ ಬೇಕು. ಈಗ ನಮ್ಮ CK ಪುರದಲ್ಲಿ ಎಲ್ಲ ರೀತಿಯ ಒಂದು ಇದಿದೆ, ಬಟ್ ಡಾಕ್ಟರ್ ಇಲ್ಲ. ಹಂಗಾಗಿ ನಮ್ಮ AD ಸಾಹೇಬರು ಅದಕ್ಕೆ ನಾನು ಕರೆಸಿರೋದು. ನಮ್ಮ ವೆಂಕಟೇಶ್ ಅವರು MLA ಇದ್ದಾರೆ, ನಮ್ಮ ವೆಂಕಟಣ್ಣಪ್ಪ ಅವರು ಇದ್ದಾರೆ, ಆನಂದರಾವ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, AD ಅವರು ಇದ್ದಾರೆ. ದಯವಿಟ್ಟು ಒಳ್ಳೆ ಡಾಕ್ಟರ್ ನೀವು ನಮಗೆ ತಂದ್ಕೊಟ್ಟು ಈ ಒಂದು ಡೈರಿನ ಒಂದು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತೀವಿ, ಸಹಕಾರ ಆಗುತ್ತೆ ಅಂತ ಕೇಳ್ಕೊಂತ ನಮ್ಮಲ್ಲಿ ನಿಮ್ಮೆಲ್ಲರಿಗೂ ಪ್ರಾರ್ಥಿಸ್ತಾ ನಾನು ಒಂದು ಮಾತುಗಳನ್ನು.
ಮುಂದೆ ಆಸೀನರಾದಂಥ ಎಲ್ಲ ಅಕ್ಕ ತಂಗಿಯರೇ ಹಾಗೂ ಎಲ್ಲ ನಮ್ಮ ಗ್ರಾಮದ ಸಮಸ್ತ ಪ್ರಜೆಗಳೇ, ನಾನಿಲ್ಲಿ ಹೇಳೋ ಅಂಥದ್ದೇನೂ ಇಲ್ಲ, ಎಲ್ಲ ಹೇಳಾಗಿದೆ ಅವರೆಲ್ಲರೂ. ಆದರೂ ನಂದು ಒಂದೆರಡು ಮಾತೇನು ಅಂದರೆ, ಹಸು ಅಂದರೆ ಹಸು ಯಾವಾಗಲೂ ಕಾಮಧೇನು. ಕಾಮಧೇನು ಅಂದರೆ ದೇವಲೋಕದಿಂದ ಬಂದಂಥ ಕಾಮಧೇನು, ನಾವು ಕೇಳಿದ್ದನ್ನೆಲ್ಲ ಕೊಡುವಂಥದ್ದು ಅಂತ. ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿದ್ದು ಅದಕ್ಕೋಸ್ಕರನೇ. ಇವತ್ತಿಗೂ ನಮಗೆ ಎಲ್ಲ ಮಾವಿನ ಮರ ಇರ್ಬೋದು, ಹಲಸಿನ ಮರ ಇರ್ಬೋದು, ಆ ಕಾಲಗಳಿಗೆ ಮಾತ್ರ ಕೊಡುತ್ತೆ ಹಣ್ಣು. ಆದರೆ ನಮಗೆ ಇವತ್ತಿಗೂ ತೆಂಗಿನ ಮರ ಕಲ್ಪವೃಕ್ಷ ಯಾವ ಕಾಲದಲ್ಲಿನೂ ನಮಗೆ ಕಾಯಿ ಕೊಡ್ತಾನೆ ಇರುತ್ತೆ. ಆದರೆ ಅದನ್ನು ಕಾಮಧೇನು ಕಲ್ಪವೃಕ್ಷ ಎರಡನ್ನು ನಾವು ನೋಡ್ಕೊಳ್ಳೋದ್ರಲ್ಲಿದೆ ಅಷ್ಟೆ. ನಾವು ಈಗ ವೆಂಕಟರಮಣಪ್ಪ ಅವ್ರು ಹೇಳಿದ್ದನ್ನು ನಾವು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ನಾವು ಮಹಿಳೆಯರೇ ಇರೋ ಕಾರಣ, ಇವಾಗ ಪುರುಷರಿದ್ದಿದ್ರೆ ಅವ್ರಿಗೆ 108 ಬೇರೆ ತಾಪತ್ರಯ ಇದ್ದಿರೋದು, ನಾವೆಲ್ಲ ಇರೋದ್ ಕಾರಣ. ಮತ್ತು ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರಲ್ಲ, ಅದನ್ನು ಸರಿಯಾಗಿ ಬಳಸ್ಕೊಂಡು ಅದನ್ನು ಮುಂದೆ ತಂದು ಪ್ರತಿಯೊಬ್ಬರು, ಮತ್ತು ಎಲ್ಲರೂ ಅಷ್ಟೇ ಹಾಲು ಹಾಕ್ಬಿಟ್ಟು ಹೊರಟೋಗೋದಲ್ಲ, ಪ್ರತಿಯೊಬ್ಬರು ಒಂದು ಸತಿ ಸೇರ್ಕೋಬೇಕು. ಒಂದು ತಿಂಗಳಿಗೆ ಒಂದ್ಸರಿ ಸೇರಿ ಆಯವ್ಯಯ ಏನಾಯಿತು, ಅಜಯ್ ಬಿಂದು ಒಂದೇ ಅಲ್ಲ, ಎಲ್ಲ ನಾವು ಮುಂದೆ ಇದ್ದು ನೀವೆಲ್ಲರೂ ಎಲ್ಲರೂ ನೋಡಿಕೊಂಡು ನಮ್ಮ ಡೈರಿನ ಮುಂದೆ ತಂದು ನಮ್ಮ ತುಮಕೂರಲ್ಲೇ ಹೆಸರುವಾಸಿ ಆಗಬೇಕು. ಅದನ್ನು ನಾವು ಅವತ್ತು ನಾವು ವೆಂಕಟರಮಣ ಅವ್ರನ್ನ ಕರೆದು ಈ ಥರ ಕಾರ್ಯಕ್ರಮನೂ ಮಾಡಬೇಕು ಅಂತ ನನ್ನ ಆಸೆ ಇದೆ. ನಿಮ್ಮೆಲ್ಲ ಸಹಕಾರ ಕೂಡ ಅದಕ್ಕಿರಬೇಕು. ಎರಡು ಮಾತು ಹೇಳಿ ನನ್ನ ನಮಸ್ಕಾರ.
ಅವರೇ ಹಾಗೂ ಹಾಲಿ ಜನಪ್ರಿಯ ಶಾಸಕರು, ಯುವ ಮುಖಂಡರು ಆದಂಥ ವೆಂಕಟೇಶ್ ಅವರೇ, ಹಾಗೂ ವೇದಿಕೆ ಮೇಲಿರುವ ಎಲ್ಲ ಮುಖ್ಯಸ್ಥರೇ ಹಾಗೂ ವೇದಿಕೆ ಮುಂದಿರುವ ನಮ್ಮ ಅಕ್ಕ ತಂಗಿರೇ, ಅಣ್ಣ ತಮ್ಮಂದ್ರೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸಮಸ್ತ ನಾಗರಿಕ ಬಂಧುಗಳೇ, ಬಹುಶಃ ಇವತ್ತು ಒಂದು ಹಾಲಿನ ಡೈರಿ ನಮ್ಮ CK ಪುರದಲ್ಲಿ ಆಗಿದೆ ಅಂದರೆ ಅದರ ಮುಖ್ಯ ರೂವಾರಿ ಬಿಂದು ಅಂದರೆ ತಪ್ಪಾಗಲ್ಲ. ಕಾರಣ, ಬಿಂದು ಸತತವಾಗಿ ಪ್ರಯತ್ನ ಪಟ್ಟರು, ಅದು ಕಾರಣಾಂತರಗಳಿಂದ ನಿಂತೋಯ್ತು. ಆಮೇಲೆ ಅಜಯ್ನು ಬಿಂದು ಇಬ್ಬರು ಒಂದಾದರು. CK ಪುರದಲ್ಲಿ ಅವರಿಬ್ಬರು ಒಂದಾದರೆ ಏನಾದರೂ ಮಾಡ್ಬೋದು. ಆಮೇಲೆ ನಮ್ಮ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟರು. ನಮ್ಮ ಅಧ್ಯಕ್ಷರಾದಂಥ ರಾಜಪ್ಪನವ್ರು ಇರ್ಬೋದು, ಈರಣ್ಣವ್ರು ಇರ್ಬೋದು, ಕೊಂಡಪ್ಪವ್ರು ಇರ್ಬೋದು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಸೇರಿ ಸುಮಾರು 1 ಲಕ್ಷ ಕೊಟ್ಟು ಅದಕ್ಕೆ ಒಂದು ನವೀಕರಣ ಮಾಡಿದ್ವಿ. ಆದರೆ ಅಲ್ಲಿ ಗ್ರಾಮ ಪಂಚಾಯತಿ PDO ಅವರು ಒಂದು ಗಮನಿಸಿಲ್ಲ, ಅಲ್ಲಿ ಗ್ರಾಮ ಪಂಚಾಯತಿ ಸೊತ್ತು ಅಂತ ಹಾಕಿಲ್ಲ. ದಯವಿಟ್ಟು ಹಾಕ್ಸಿ, ಹಾಕ್ಬೇಕದು. ಇವರೇನು ಅದನ್ನು ನಮ್ಮದೇ ಅಂದ್ಬಿಡ್ತಾರೆ ಬೇಕಾದರೆ. ದಯವಿಟ್ಟು ಅದು ನಮ್ಮ ಸೊತ್ತು, ಗ್ರಾಮ ಪಂಚಾಯತಿ ಸೊತ್ತು, ಅದನ್ನು ಹಾಕಿ. ಶಾಸಕರ ಮುಂದೆನೇ ಹೇಳ್ತಾ ಇದ್ದೀನಿ, ಕ್ಷಮೆ ಇರಲಿ. ಈಗ ಅಲ್ಲ, ತಪ್ಪು ಸರ್.
ಹಾಗೇನೆ ನಾವು ಬಾಡಿಗೆಗೂ ಇದನ್ನು ಫಿಕ್ಸ್ ಮಾಡಿ ಕೊಟ್ಟಿದ್ದೀವಿ ಸರ್. ಬಹುಶಃ ಬಾಡಿಗೆ ನೀವು ಕೊಡಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದರೆ ಎಲ್ಲರೂ ನಮ್ಮ ರೈತರೇ ಇರೋದಿಲ್ಲಿ, ಅದು ಬಡ ರೈತರು. ಅದರಲ್ಲೂ ಲಕ್ಷ್ಮಿ ಅಮ್ಮ ಇರ್ಬೋದು, ನಮ್ಮ ಆನಂದರಾವ್ ಮಿಸಸ್ ಅವ್ರು ಇರ್ಬೋದು, ಮತ್ತು ನೀವೆಲ್ಲ ಮಹಿಳಾ ಮಣಿಗಳು. ಹೆಣ್ಣು ಏನು ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ. ನಮ್ಮ CK ಪುರದ ಡೈರಿ ಇಡೀ ತುಮಕೂರು ಡಿಸ್ಟಿಕ್ಕಲ್ಲೇ ಒಳ್ಳೆಯ ಲಾಭದಲ್ಲಿರಲಿ, ಒಳ್ಳೆಯ ಹೆಸರು ತಗೊಳ್ಳಿ, ಮುಂದೆ ನಮ್ಮ ಕರ್ನಾಟಕದಲ್ಲೊಂದು ಹೆಸರಾಗಲಿ ಅಂತ ಭಾವಿಸಿ, ಸಮಯದ ಅಭಾವ ಇರೋದ್ರಿಂದ ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟಂಥ ವೇದಿಕೆ ಮೇಲಿರುವ ಮತ್ತು ಮುಂದಿರುವ ಎಲ್ಲ.
Audio Jungle.